Shri Jagadeeshwari ಕಾಪುಲೆಮ್ಮ ಕಾಪುಲೆಮ್ಮ ಕಾಪುಲೆಮ್ಮ.
ನಾನು ಸಂತೋಷ್ ಕುಮಾರ್ ಕಿಲ್ಲೂರು, ಕಿಲ್ಲೂರು ಮನೆಯಿಂದ ಮಾತಾಡ್ತಾ ಇದ್ದೇನೆ. ನಮ್ಮ ಊರಿನ kolli ಶ್ರೀ ದುರ್ಗಾ ಪರಮೇಶ್ವರಿಯ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಇನ್ನು ಬ್ರಹ್ಮಕಲಶಕ್ಕೆ ತಯಾರಾಗುತ್ತಾ ಇದೆ. ಆ ಸಮಯದಲ್ಲಿ ಈ ಊರಿನ ಮತ್ತು ಈ ದೇವಸ್ಥಾನದ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಬೇಕೆಂದು ಕೇಳಿಕೊಂಡಿರ್ತಾರೆ. ಆ ಪ್ರಕಾರ ನನಗೆ ತಿಳಿದಷ್ಟನ್ನು ಈ ಸಂದರ್ಶನದಲ್ಲಿ ನಾನು ತಿಳಿಸಲು ಬಯಸ್ತೇನೆ. kolli ದೇವಸ್ಥಾನ ಶ್ರೀ ದುರ್ಗಾ ಪರಮೇಶ್ವರಿ ಸುಮಾರು 800ರಿಂದ 900 ವರ್ಷ, ಸಾಧಾರಣ 1000 ವರ್ಷದಷ್ಟು ಹಿಂದಿನ ಹಳೆಯ ದೇವಸ್ಥಾನ. ಇದಕ್ಕೆ ಹಲವು ಬಾರಿ ಬ್ರಹ್ಮಕಲಶ ಆಗಿ ಈಗ ಪುನಃ ಇದೇ ವರ್ಷ 2024 ಮಾರ್ಚರಲ್ಲಿ ಬ್ರಹ್ಮಕಲಶ ಆಗಲಿಕ್ಕಿದೆ. ಗಣಪತರಾವ್ ಐಗಳ್, ಡಾಕ್ಟರ್ ಸಾಲೆತ್ತೂರು, ಪಾದೂರು ಗುರುರಾಜ ಭಟ್ರು ಹಾಗೂ ಶಿವರಾಮ ಕಾರಂತರ ದಕ್ಷಿಣ ಕನ್ನಡ ಜಿಲ್ಲೆಯ ದೇವಸ್ಥಾನಗಳು ಎಂಬ ಪುಸ್ತಕದಿಂದ ತಿಳಿದು ಬಂದ ಹಾಗೆ ಇದು ಸುಮಾರು 1000 ಹಿಂದೆ, ಅಂದರೆ 1000 ವರ್ಷಗಳ ಹಿಂದೆ ಕಟ್ಟಲ್ಪಟ್ಟಿತು. ಕಟ್ಟಿದ್ದು ವೀರ ನರಸಿಂಹ ಬಂಗನ ಕಾಲದಲ್ಲಿ. ಬಂಗರಸರು ಆ ಕಾಲದಲ್ಲಿ ಬಂಗಾಡಿಯನ್ನು ಆಳಿಕೊಂಡಿದ್ದರು. ಅದರ ಹಿಂದೆಯೂ ಒಂದು ಕಥೆ ಇದೆ. ನಾವು ಹಾಗೂ ಬಂಗರಸರು ಈ ಊರಿನವರಲ್ಲ. ನಿಜವಾಗಿ ಆದರೆ ಕೆಲವು ಕಡೆ ಹೇಳುವ ಹಾಗೆ ಇಲ್ಲಿಯೇ ಇದ್ದವರು, ಹಾಗಲ್ಲ. ನಾವು ಶೃಂಗೇರಿ ಅಥವಾ ಅದರ ಹತ್ತಿರದ ಜಾಗಗಳಿಂದ ವಲಸೆ ಬಂದವರು. ಮೈಸೂರು ಸಂಸ್ಥಾನದಲ್ಲಿ ಗಂಗರಸರೊಂದು ಎಂಬವರು ಹೊಯ್ಸಳ ರಾಜ್ಯದ ಸಾಮಂತರಾಗಿದ್ದರು. ಹೊಯ್ಸಳ ರಾಜ ಬಿಟ್ಟಿದೇವನು ಮತಾಂತರವಾಗಿ, ಅಂದರೆ ಶ್ರೀ ರಾಮಾನುಜಾಚಾರ್ಯರ ಪ್ರಭಾವಕ್ಕೆ ಒಳಗಾಗಿ ವೈಷ್ಣವನಾದಾಗ ಆತನ ಸಾಮಂತರಾದ ರಾಜರು ತಿರುಗಿಬಿದ್ದು ಕಪ್ಪ ಕೊಡುವುದನ್ನು ನಿಲ್ಲಿಸಿದರು. ಆಗ ಬಿಟ್ಟಿದೇವ ವೈಷ್ಣವನಾದ ಮೇಲೆ ವಿಷ್ಣುವರ್ಧನ ಈ ರಾಜನು ತನ್ನ ದಂಡಿನೊತ್ತಿಗೆ ಈ ಊರಿಗೆ ಬಂದು ಇಲ್ಲಿನ ಬಂಗಾಡಿ ಪ್ರದೇಶ ಅಲ್ಲ, ಸಾಧಾರಣ ಬಂಡಾಜೆ ಪ್ರದೇಶದಲ್ಲಿರುವ ಅದರ ಹತ್ತಿರ ಇರುವ ಬಲ್ಲಾಳರಾಯನ ದುರ್ಗ ಎಂಬ ಕೋಟೆ, ಅಲ್ಲಿಂದ ದಾಳಿ ಮಾಡಿ ಗಂಗರಸರನ್ನು ಸೋಲಿಸಿ ಆಗಿನ ರಾಜ ಚಂದ್ರಶೇಖರ ರಾಜ ಎಂಬುವರನ್ನು ಯುದ್ಧದಲ್ಲಿ ಸೋಲಿಸಿ ಕೊಂದು ಹಾಕಿದರು. ಈ ರಾಜನಿಗೆ 6 ವರ್ಷದ ಸಣ್ಣ ಪ್ರಾಯದ ಬಾಲಕನಿದ್ದನು. ಇವರ ಪ್ರಧಾನಿ ಕೃಷ್ಣಯ್ಯ ಎಂಬವರು. ಕೃಷ್ಣಯ್ಯ ಮತ್ತು ಇತರ ಆ ಸ್ಥಾನದ ಜನರು ಈ ಮಗುವನ್ನು ಹಿಡಿದುಕೊಂಡು ಕಾಡಿನ ಮೂಲಕ ಬಂದು ಬಂಗಾಡಿಯ ಹತ್ತಿರ ಇರುವ ಕೊಂಗಲ್ಲು ಎಂಬಲ್ಲಿ ಅಡಗಿ ಕೂತಿದ್ದರು. ಹಲವು ವರ್ಷ ಈ ಜಾಗದಲ್ಲಿ ಅಜ್ಞಾತರಾಗಿ ಇದ್ದುಕೊಂಡು ಇಲ್ಲಿನ ಜನರ ಸಂಪರ್ಕ ಬೆಳೆಸಿದರು. ಬಿಟ್ಟಿದೇವನು ಕಾಲವಾದ ನಂತರ ಆತನ ಮಗ ವೀರ ನರಸಿಂಹನು ರಾಜನಾಗಿ ತನ್ನ ರಾಜ್ಯವನ್ನು ನೋಡಿಕೊಳ್ಳಲು ಎಲ್ಲ ಸೀಮೆಗಳನ್ನು ನೋಡಿಕೊಂಡು ಬರುತ್ತೇನೆಂದು ಬಂದಾಗ ಈ ಊರಿಗೂ ಬಂದನು. ಈ ವಿಷಯ ತಿಳಿದು ಕೃಷ್ಣಯ್ಯನವರು ಮಗುವನ್ನು ಹಿಡಿದುಕೊಂಡು ಹೋಗಿ ಆ ರಾಜನ ಎದುರು ನಮಸ್ಕಾರ ಮಾಡಿಸಿದರು. ರಾಜನು ಯಾರು ನೀವು, ಏನು ವಿಷಯ ಎಂದು ಹೇಳಿದಾಗ ವಿಷಯವನ್ನೆಲ್ಲ ಅವರಿಗೆ ಅರುಹಿದರು. ಬಿಟ್ಟಿದೇವ ವೈಷ್ಣವನಾದರೂ ಕೂಡ ಮಗನು ಈ ವಿಷಯದಲ್ಲಿ ಹೆಚ್ಚು ಆಸಕ್ತಿ ಹೊಂದಿದವನಲ್ಲ. ಅದರಿಂದ ಆತನು ಬಿಟ್ಟಿದೇವನು ಈ ಮಗುವಿನ ತಂದೆಯನ್ನು ಕೊಂದದ್ದನ್ನು ಕೇಳಿ ಬಹಳ ಬೇಸರಪಟ್ಟು ಆ ಮಗುವಿಗೆ ತೊಡೆಯಲ್ಲಿ ಕೂತ್ಕೊಳ್ಳಿಸಿ ಹಾಲು ಕುಡಿಸಿದ. ಆಗ ಈ ಹುಡುಗನ ಮುಖದ ವರ್ಚಸ್ಸಿಗೆ ಆತನು ಮನಸೋತು ಅವನಿಗೆ ಅವನ ರಾಜ್ಯವನ್ನು ವಾಪಸ್ಸು ಕೊಡುವ ಆಲೋಚನೆ ಮಾಡಿ ನೇತ್ರಾವತಿ ನದಿ ತೀರದ ಉಗಮದಿಂದ ಸಮುದ್ರಕ್ಕೆ ಸೇರುವ ತನಕ ಇರುವ ಗ್ರಾಮಗಳು, ನದಿಯ ಎರಡೂ ಬದಿಯ ಗ್ರಾಮಗಳನ್ನು ಆತನಿಗೆ ಧಾರೆಯಾಗಿ ಕೊಟ್ಟನು ಮತ್ತು ಆತನಿಗೆ ಪಟ್ಟಕ್ಕೆ ಏರಬೇಕಾದ ಎಲ್ಲ ಸಾಮಗ್ರಿಗಳನ್ನು ಒದಗಿಸಿ ಮಗುವಿನ ಪಟ್ಟಾಭಿಷೇಕವಾಯಿತು. ಇದರ ಹಿಂದೆಯೂ ಒಂದು ಕಥೆ ಇದೆ. ಇವರು ಕಾಡಿನಲ್ಲಿ ಅಡಗಿ ಕೂತಿರುವಾಗ ಒಂದು ದಿವಸ ರಾಜನ ಉಗುರನ್ನು, ಅಂದ್ರೆ ಕೆಲ್ಲುಗುರು ಹೇಳ್ತಾರೆ ಅದಕ್ಕೆ, ಉಗುರನ್ನು ತೆಗೆಯಲು ಹಾಗೂ ಅವನ ಇತರ ಕೆಲಸಗಳಿಗೋಸ್ಕರ ನದಿಯ ತೀರದಲ್ಲಿ ಒಂದು ಕಡೆ ಉಗುರುಗಳನ್ನು ಕತ್ತರಿಸಿ ಮನೆಗೆ ಬರುವಾಗ, ವಾಪಸ್ಸು ಹಿಂದೆ ಹೋಗುವಾಗ ಅಲ್ಲಿಯೇ ತಾನು ಉಗುರನ್ನು ಬಿಟ್ಟು ಬಂದದ್ದು, ಈ ಕೆಲ್ಲುಗರನ್ನು ಬಿಟ್ಟು ಬಂದದ್ದು ಅವನಿಗೆ ನೆನಪಾಗಿ ವಾಪಸ್ಸು ಅಲ್ಲಿಗೆ ಹೋಗಿ ನೋಡಿದಾಗ ಆ ಉಗುರುಗಳು ಮಾಯವಾಗಿ ಅಲ್ಲಿ ಒಂದು ಸರ್ಪವು ಕಾದಿತ್ತು ಎಂದು ತಿಳಿದು ಬರುತ್ತದೆ. ಈ ಕಥೆಯ ಪ್ರಕಾರ ಕೃಷ್ಣಯ್ಯನವರಿಗೆ ಆ ರಾತ್ರಿ ಸ್ವಪ್ನವಾಗಿ ದುರ್ಗಾದೇವಿಯು ಪ್ರತ್ಯಕ್ಷನಾಗಿ, ತಾನು ಈ ಜಾಗದಲ್ಲಿ ನೆಲೆಸಿರುವೆ, ನೀವು ನನಗೋಸ್ಕರ ಒಂದು ದೇವಸ್ಥಾನವನ್ನು ಕಟ್ಟಿದರೆ ಈ ರಾಜನ, ಈ ಮಗುವಿನ ರಾಜ್ಯವೆಲ್ಲವೂ ವಾಪಸ್ಸು ಸಿಕ್ಕುವ ಹಾಗೆ ಮಾಡುತ್ತೇನೆ ಎಂದು ಹೇಳಿದಾಗಾಯಿತು. ಹಾಗೆಯೇ ರಾಜನ ಪಟ್ಟಾಭಿಷೇಕವಾದ ನಂತರ ಈ kolli ದೇವಸ್ಥಾನವನ್ನು ಪ್ರಥಮವಾಗಿ ಕಟ್ಟಲಾಯಿತು. ಆಗಿನ ಕಟ್ಟಣ ಹೇಗಿತ್ತಂದರೆ ಮಣ್ಣಿನ ಗೋಡೆ, ಬಿದಿರಿನ ತೊಲೆಗಳು ಹಾಗೂ ಸೊಪ್ಪಿನ ಮಾಡು ಅಥವಾ ಮುಳಿಯ ಮಾಡು ಹಾಗಿದ್ದ ದೇವಸ್ಥಾನ. ದೇವರನ್ನು ಪ್ರತಿಷ್ಠಾಪಿಸಿ ಎಷ್ಟೋ ವರ್ಷ ಆದ ಮೇಲೆ ಸುಮಾರು 1800 ಇಸವಿಯವರೆಗೂ ದೇವಸ್ಥಾನದ ರೂಪುರೇಷೆ ಹಾಗೇ ಇತ್ತು. 1800 ನಂತರ ಬ್ರಿಟಿಷರ ಕಾಲದಲ್ಲಿ ಈ ದೇವಸ್ಥಾನ ಅವರು ತಮ್ಮ ವಶಕ್ಕೆ ತೆಗೆದುಕೊಂಡು ಅದಕ್ಕೆ ಕಾನೂನು ಪ್ರಕಾರ ಅದು ಇದಕ್ಕೆ ಸರ್ಕಾರಕ್ಕೆ ಸೇರಿದ್ದು ಎಂದು ನಿಶ್ಚಯಿಸಿದರು. ಇದಕ್ಕೂ ಕಾರಣಗಳಿವೆ. 1800ರಲ್ಲಿ ಕಲ್ಯಾಣಪ್ಪನ ರಾಟಗಾಯಿ ಎಂದು ಒಂದು ವಿಪ್ಲವವು ಶುರುವಾಗಿ ಬ್ರಿಟಿಷರಿಗೂ ಇಲ್ಲಿನ ಜನರಿಗೂ ನೇರವಾದ ಸಂಘರ್ಷ ಉಂಟಾಯಿತು. ಆ ಸಂಘರ್ಷದಲ್ಲಿ ಆಗಿನ ಬಂಗರಸರಾದ ಶ್ರೀ ಮೂರನೇ ಲಕ್ಷ್ಮಪ್ಪರಸ ಅಂತ ನೆನಪು ಅವರು ಸೇರಿಕೊಂಡರು ಅಂತ ಹೇಳಿ ಈ ರಾಜರನ್ನು ಬಿಕರ್ನಗಟ್ಟೆಯ ಹತ್ತಿರ ಮಾರ್ನಮಿ ಕಟ್ಟೆಯ ಮುಂದೆ ನೇಣು ಹಾಕಲಾಯಿತು. ಇವರೊಂದಿಗೆ ಇನ್ನೂ ಹಲವು ಜನರನ್ನು ನೇಣು ಹಾಕಲಾಯಿತು. ಆ ನಂತರ ರಾಜರಿಗೆ ಸಂತತಿ ಇಲ್ಲದ ಕಾರಣ ಹಾಗೂ ಬ್ರಿಟಿಷರ ಅನುಮತಿ ಇಲ್ಲದ ಕಾರಣ ರಾಜರಿಗೆ, ಬಂಗರಸರಿಗೆ ಪಟ್ಟಾಭಿಷೇಕವಾಗಲಿಲ್ಲ. ಆಗಿನ ಕಾಲದಲ್ಲಿ ಬಂಗಾಡಿ ಮಾಗಣೆ ಅಂತ ಇತ್ತು. ಬಂಗಾಡಿ ಮಾಗಣೆಯಲ್ಲಿ 7 ಗ್ರಾಮಗಳು, ನದಿ ಬದಿಯ ಎರಡೂ ಬದಿಯ 7 ಗ್ರಾಮಗಳು ಬಂಗಾಡಿ ಮಾಗಣೆ. ಹೈದರಾಲಿಯ ಕಾಲದಲ್ಲಿ ಈ 7 ಗ್ರಾಮಗಳು ಕೇವಲ 3 ಗ್ರಾಮಗಳಿಗೆ ಬಂದಿತ್ತು. ಆಗ ಮಿತ್ತಬಾಗಿಲು, ಮಲವಂತಿಗೆ, ಕಡಿರುದ್ಯಾರ ಎಂಬ 3 ಗ್ರಾಮಗಳು ಆಗಿನ ಮಾಗಣೆದಾರ ಸುಬ್ರಾಯರ ವಶದಲ್ಲಿದ್ದವು. ಅವರ ಮಗ, ಅವರಿಗೆ ಮಕ್ಕಳಿಲ್ಲದ ಕಾರಣ ಅವರು ಇನ್ನೊಂದು ಸುಬ್ಬರಾಯ ಎಂಬವರನ್ನು ದತ್ತಕ್ಕೆ ತೆಗೆದುಕೊಂಡರು. ಅವರಿಗೆ ರಾಮಪ್ಪಯ್ಯ, ವೆಂಕಟರಮಣ ಎಂದು 2 ಮಕ್ಕಳು. ರಾಮಪ್ಪಯ್ಯ ಕೊಂಗಲ್ಲಿನ ಜಾಗದಲ್ಲಿ ನೆಲೆಸಿದ್ದರೆ ವೆಂಕಟರಮಣಯ್ಯ ಬಜತಗುಟ್ಟಿ ಎಂಬಲ್ಲಿ ಮನೆ ಮಾಡಿದ್ದರು. ಅವರು ಮಕ್ಕಳಿಲ್ಲದೆ ತೀರಿ ಹೋದರು. ಹಾಗೂ ರಾಮಪ್ಪಯ್ಯನವರು ತಮ್ಮ ಆಸ್ತಿ ಮತ್ತು ಪ್ರಭಾವವನ್ನು ಹೆಚ್ಚಿಸಿಕೊಂಡರು. ರಾಮಪ್ಪಯ್ಯನವರು ಸಣ್ಣ ಪ್ರಾಯದಲ್ಲಿ ತೀರಿ ಹೋದರು. ಆಗ ಅವರ ಮಗ ಸುಬ್ರಾವ್ ಎಂಬುವರು ಬರೇ ಸಣ್ಣ ಹುಡುಗ, 6 ವರ್ಷದವರು. ಇವರು ಆಗ ತಮ್ಮ ಸ್ಥಾನವನ್ನು ವಹಿಸಿಕೊಳ್ಳಲಾಗಲಿಲ್ಲ ಮಗುವಾದ್ದರಿಂದ. ಹಾಗೆ ಆಡಳಿತವನ್ನು ಅವರ ಉಗ್ರಾಣಿ ಮತ್ತು ಇನ್ನೊಬ್ಬರು ಸೇರಿಕೊಂಡು ಸುಮಾರು 8 ವರ್ಷ, ಅಂದರೆ ಇವರಿಗೆ 14 ವರ್ಷ ಆಗುವ ತನಕ ಮಾಡಿಕೊಂಡಿದ್ದರು. ಈ ಸಮಯದಲ್ಲಿ ಬ್ರಿಟಿಷರು ಇಲ್ಲಿನ ತೆರಿಗೆಯನ್ನು, ಸ್ಥಳ ತೆರಿಗೆಯನ್ನು ಸುಮಾರು 10 ಪಟ್ಟು ಹೆಚ್ಚಿಸಿದ್ರಿಂದ ಆಗಿನ ಕಾಲದಲ್ಲಿ 2000 ರೂಪಾಯಿ ಆಗಿತ್ತು.
ಆಗ ಈ ಹಣವನ್ನು ಕೊಡಲಾಗದೆ ಸುಮಾರು 1.5 ಗ್ರಾಮವನ್ನು ರಾಮಪ್ಪಯ್ಯನವರ ಹೆಂಡತಿ ಗೌರಮ್ಮ ಎಂಬುವರು ಬಿಟ್ಟುಕೊಟ್ಟರು. ಆ ಬಿಟ್ಟುಕೊಟ್ಟ ಜಾಗದಲ್ಲಿ ಲಕುಮೇಗೌಡ ಎನ್ನುವವರು ಪಟೇಲರಾದರು ಮತ್ತು ಸುಬ್ರಾಯರು ಪ್ರಾಯಕ್ಕೆ ಬಂದ ಮೇಲೆ ಉಳಿದ ಭಾಗದ ಆಡಳಿತವನ್ನು ವಹಿಸಿಕೊಂಡರು, 1.5 ಗ್ರಾಮದ ಆಡಳಿತವನ್ನು ವಹಿಸಿಕೊಂಡರು. ಆಗ ದೇವಸ್ಥಾನವನ್ನು ಪುನಃ ಜೀರ್ಣೋದ್ಧಾರ ಮಾಡಿದರು. ಆಗ ಬಂದದ್ದು ಕಲ್ಲಿನ ಗೋಡೆಗಳು ಮತ್ತು ಸಾಗುವಾನಿ ಮರದ ತೊಲೆಗಳು, ಮಂಗಳೂರು ಹೆಂಚಿನ ಮಾಡು, ಈ ರೂಪದಲ್ಲಿ ದುರ್ಗಾದೇವಿಯು ಕಂಗೊಳಿಸಿದರು. ಆ ನಂತರ ಅವರ ಕಾಲಾನಂತರ ಅವರ ಮಗ ರಾಮಪ್ರಿಯ ಮತ್ತು ಅದರ ನಂತರ ಅವರ ಮಗ ವೆಂಕಟ ಸುಬ್ಬರಾಯರು ಇದರ ಆಡಳಿತವನ್ನು ವಹಿಸಿಕೊಂಡಿದ್ದರು. ಇದಕ್ಕೆ ಬೇಕಾದ ಆಸ್ತಿ ಮೊದಲೇ 60 ಎಕರೆಯಷ್ಟು ಇತ್ತು. ಅದು ಈ ಗ್ರಾಮಗಳನ್ನು ವಿಭಾಗ ಮಾಡುವಾಗ ಅದು ತಪ್ಪಿ ಹೋಗಿ ದೇವರಿಗೆ ಆಸ್ತಿ ಇಲ್ಲ ಎಂದಾಯಿತು. ಆಗ ತನ್ನ ಉಳಿದ ಗ್ರಾಮದ 1.5 ಗ್ರಾಮದ ಆಸ್ತಿಯನ್ನೇ ವಿಂಗಡಿಸಿಟ್ಟು kolli ದುರ್ಗಾದೇವಿ ಹಾಗೂ ಮಾರಿಗುಡಿ ಮತ್ತು ಸದಾಶಿವ ದೇವಸ್ಥಾನಕ್ಕೆ ಬೇಕಾದ ಆಸ್ತಿಯನ್ನು ಸುಬ್ರಾಯರು ತಮ್ಮ ಪಾಲುಬಟ್ಟಿಯಲ್ಲಿ ಮಾಡಿಕೊಟ್ಟು ಅದಕ್ಕೆ ಅನುವು ಮಾಡಿಕೊಟ್ಟರು. ಹಾಗೆ ಆ ಹಣದಿಂದ ದೇವಸ್ಥಾನದ ಖರ್ಚು ಆಡಳಿತವು ನಡೀತಾ ಇತ್ತು. ಆ ನಂತರ ಒಕ್ಕಲು ಮಸೂದೆ ಬಂದ ಮೇಲೆ ಈ ಎಲ್ಲ ಆಸ್ತಿಯು ಒಕ್ಕಲುಗಳ ವಶವಾಗಿ ದೇವಸ್ಥಾನಕ್ಕೆ ಬರುವ ಆದಾಯ ನಿಂತು ಹೋಯಿತು. ಪ್ರಧಾನಿ ಕೃಷ್ಣಯ್ಯನವರ ವಂಶಸ್ಥರು ಎಂದು ತಿಳಿದುಕೊಂಡಿದ್ದೇವೆ. ಪ್ರಧಾನಿ ಕೃಷ್ಣಪ್ಪಯ್ಯನವರು ಕಟ್ಟಿದ ದೇವಸ್ಥಾನ ಆ ನಂತರ BK ಸುಬ್ರಾಯರ ತನಕವೂ ನಮ್ಮ ಕೈಯಲ್ಲೇ ಇತ್ತು, ವೆಂಕಟ ಸುಬ್ರಾಯರ ತನಕವೂ ನಮ್ಮ ಕೈಯಲ್ಲೇ ಇತ್ತು. ನಡುವೆ ಒಂದು ಎರಡು ಸುಬ್ರಾಯರು ಸುಮಾರು 6 ವರ್ಷದಿಂದ 14 ವರ್ಷ ಆಗುವವರೆಗೆ ಅದು ನಮ್ಮ ಕೈಯಲ್ಲಿ ಇರಲಿಲ್ಲ. ಬಾಕಿ ಟೈಮಲ್ಲಿ ನಮ್ಮ ಕೈಯಲ್ಲೇ ಇತ್ತು. ಹಾಗೆ ನಮ್ಮದೇ ದೇವಸ್ಥಾನವಾಗಿತ್ತು. ಯಾವಾಗ ಬ್ರಿಟಿಷರ ಕಾನೂನು ಪ್ರಕಾರ ಅದು ಇಲಾಖೆಗೆ ಸೇರಬೇಕಾಗಿ ಬಂತೋ ಆಗ ಅದಕ್ಕೆ ಬೇಕಾದ ತಸ್ತೀಕು ಮತ್ತು ಇತರ ಸಣ್ಣ ಅಮೌಂಟ್, ಸಣ್ಣ ಮೊತ್ತವನ್ನು ಪಾವತಿಸಿ ದೇವಸ್ಥಾನಕ್ಕೆ ಪಾವತಿಸಿದ್ದಾರೆ. ಅದು ಯಾವುದಕ್ಕೂ ಸಾಕಾಗುವುದರಿಂದ ನಮ್ಮದೇ ಖರ್ಚಿನಲ್ಲಿ ನಾವು ದೇವಳವನ್ನು ನಡೆಸಬೇಕಾಗಿದೆ. ಈಗ ಪೂರ್ಣ ಜನರು ತಮ್ಮ ಸೇವೆಯಿಂದಲೇ ಈ ದೇವಳವನ್ನು ನಡೆಸಬೇಕಾಗಿದೆ. ಆದುದರಿಂದ ನಮಗೆ ಮೊದಲಿನದು ಅವಿನಾಭಾವ ಸಂಬಂಧವಿದೆ. kolli ದೇವಸ್ಥಾನ ಮತ್ತು ನಮ್ಮ ಕುಟುಂಬ, BK ಕುಟುಂಬ, ಬಂಗಾಡಿ ಕಿಲ್ಲೂರು ಕುಟುಂಬ ಎಂದು ನಮಗೆ ಆ ಸಂಪರ್ಕ ಇರುವುದರಿಂದ ಮತ್ತು ಇತ್ತೀಚಿನವರೆಗೂ ನಮ್ಮ ಕುಟುಂಬದವರೇ ಇದರ ಆಡಳಿತ ಮುಕ್ತೇಸರಾದುದರಿಂದ ಕೃಷ್ಣಯ್ಯ ನಮ್ಮ ಕೊನೆಯ ಆಡಳಿತ ಮುಕ್ತೇಸರು BK Krishnarao, ಇವರು ಉಮಯವಾಲಿನವರು. ಅವರ ನಂತರ ಅದು ಬೇರೆ ಜನಗಳಿಗೆ ಹೋಯಿತು, ರಾಜಕೀಯವು ಅದರೊಟ್ಟಿಗೆ ಸೇರಿಕೊಂಡಿತು. ಹಾಗೆ ನಾವು ಈಗ ಅದರಲ್ಲಿ ಹೆಚ್ಚಿನ ಒಂದು ಕೈವಾಡ ಅಥವಾ ಕೈ ಹಾಕಲು ಆಗುವುದಿಲ್ಲ. ಕೂಡಿದಷ್ಟು ನಮ್ಮಿಂದ ಕೂಡಿದ ಸೇವೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಈಗ ಊರಿನವರೇ ಸೇರಿಕೊಂಡು ಸಮಿತಿಯನ್ನು ಮಾಡಿಕೊಂಡು ಈ ದೇವಸ್ಥಾನಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರ ಇಚ್ಛೆಯ ಮೇರೆಗೆ ದೇವಸ್ಥಾನದ ಜೀರ್ಣೋದ್ಧಾರ ಆಗುತ್ತಾ ಇದೆ. ನಾವೆಲ್ಲರೂ ನಮಗೆ ಕೂಡಿದಷ್ಟು ನಮ್ಮ ಈಗಿನ ಶಕ್ತಿಯಾನುಸಾರ ಇದಕ್ಕೆ ಸಹಾಯ ಮಾಡ್ತಾ ಇದ್ದೇವೆ, ನಮ್ಮ ಸೇವೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಮಾರ್ಚಿನಲ್ಲಿ ಇದರ ಜೀರ್ಣೋದ್ಧಾರ ಕಂಪ್ಲೀಟ್ ಮುಗಿದು ಆಮೇಲೆ ಬ್ರಹ್ಮಕಲಶ ಆದರೆ ನಮ್ಮ ದೊಡ್ಡ ಒಂದು ಕೆಲಸ ಆದ ಹಾಗೆ ಆಗುತ್ತದೆ. ಅದಕ್ಕೆ ಬೇಕಾದ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿಕೊಳ್ತಾ ಇದ್ದೇವೆ. ಊರಿನವರು ಕೂಡ ಎಲ್ಲರೂ ಸೇರಿ ತಮ್ಮ ಶ್ರಮ, ತನು ಮನ ಧನ ಎಲ್ಲವನ್ನು ಇದಕ್ಕೆ ಅರ್ಪಿಸಿ ಕೆಲಸ ಮಾಡ್ತಾ ಇದ್ದಾರೆ. ಊರಿನ 3 ಗ್ರಾಮದ ಜನರು ಈಗ ಸೇರಿಕೊಂಡಿದ್ದರೆ ನಮಗೆ 6 ಗ್ರಾಮ 7 ಗ್ರಾಮ ಹಿಂದಿನ ಬಂಗಾಡಿ ಮಾಗಣೆಯ ಜನರು ಎಲ್ಲರೂ ಸೇರಿದರೆ ಇನ್ನೂ ಹೆಚ್ಚು ಸುಲಭವಾದೀತು ಎಂದು ನನ್ನ ಅನಿಸಿಕೆ. ಹಾಗೆ ಊರಿನ ಎಲ್ಲರಿಗೂ ಮತ್ತು ಊರಿನ ಸಂಪರ್ಕ ಇರುವ ಎಲ್ಲರಿಗೂ ಇದು ನಿಮ್ಮ ದೇವಸ್ಥಾನ ಎಂದು ಭಾವಿಸಿಕೊಂಡು ತಮಗೆ ಕೂಡಿದ ಸಹಾಯವನ್ನು ಮಾಡಿ ಈ ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸಬೇಕಾಗಿ ನಿಮ್ಮೆಲ್ಲರಿಗೂ ಪ್ರಾರ್ಥಿಸ್ತೇನೆ. ನಮಸ್ಕಾರ.
ಜಗದಾಂಬ ಹಿರೆ ಪಾದ ಸುಗಿತೊನುವ. ಜಯ ಜಗದೀಶ್ವರಿ ಜಯ ಪರಮೇಶ್ವರಿ ಜಯ ಜಗದೀಶ್ವರಿ ಜಯ ಪರಮೇಶ್ವರಿ ಜಯ ಜಗದೀಶ್ವರಿ ಜಯ ಪರಮೇಶ್ವರಿ ಜಯ ಜಗದೀಶ್ವರಿ ಜಯ ಪರಮೇಶ್ವರಿ ಜಯ ಪರಮೇಶ್ವರಿ ಜಯ ಪರಮೇಶ್ವರಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.